ಕರ್ನಾಟಕದಲ್ಲಿ ಒಟ್ಟು ಐದು ಕೋಟಿ ನಲವತ್ತೆರಡು ಲಕ್ಷ ನಲವತ್ತೆಂಟು ಸಾವಿರದ ಎಂಟುನೂರ ಇಪ್ಪತ್ತೇಳು ಜನ ಬಿ ಪಿ ಎಲ್ ಅಂದರೆ ಪ್ರಯಾರಿಟಿ ಹೌಸ್ ಹೋಲ್ಡ್ ಅಂತ ಪರಿಗಣಿಸಲ್ಪಟ್ಟಿದ್ದಾರೆ, ಬಿ ಪಿ ಎಲ್ ಅಂತ ಪರಿಗಣಿಸಲ್ಪಟ್ಟಿದ್ದಾರೆ. ಸೊ ರಾಜ್ಯದ ಒಟ್ಟು ಜನಸಂಖ್ಯೆಗೆ ಹೋಲಿಕೆ ಮಾಡಿದರೆ ಶೇಕಡ ಎಪ್ಪತ್ತೈದಕ್ಕಿಂತ ಹೆಚ್ಚು ಜನ ಬಿ ಪಿ ಎಲ್ ಆಗ್ತಾರೆ. ಶೇಕಡ ಕಂಪ್ಲೀಟ್ ಮಾಡ್ತೇನೆ ಅವರು ಡಾಕ್ಟ್ರೆ, ಪ್ಲೀಸ್ let me ಏ
ಅಲ್ಲ, ಆನ್ಸರ್ ಆಗಲಿ. ಓಕೆ.
ಇದರಲ್ಲಿ ಒಟ್ಟು ಇದು ನಾನು ಹೇಳ್ತಾ ಇರೋದು ಈ ಅಂತ್ಯೋದಯ, ತಾವು ಆಹಾರ ಸಚಿವರಾಗಿ ಕೆಲಸ ಮಾಡಿದ್ದೀರಾ, ತಮಗೂ ಗೊತ್ತಾಗತ್ತೆ. ಅಂತ್ಯೋದಯ ಅನ್ನ ಯೋಜನೆ ಆದ್ಯತೆ ಪಡಿತರ ಚೀಟಿ ಹಾಗೂ ಆದ್ಯತಾ ಪಡಿತರ ಚೀಟಿ ಅಂದರೆ ಪಿ ಎಚ್ ಎಚ್ ಹಾಗೂ ಇವುಗಳು ಇಷ್ಟು ಜನ ಇದ್ದಾರೆ. ತೊಂಬತ್ತೆಂಟು ಲಕ್ಷ ಅದರಲ್ಲಿ ಆದ್ಯತೇತರ ಸೇರಿಸಿದ್ರೆ ಐದು ಕೋಟಿ ನಲವತ್ತೆರಡು ಲಕ್ಷ ಆಗುತ್ತೆ. ಅದರಲ್ಲಿ ತೊಂಬತ್ತೆಂಟು ಲಕ್ಷ ಬಿಟ್ಟರೆನೂ ಕೂಡ ನಾಲ್ಕು ಕೋಟಿ ನಲವತ್ತ ನಾಲ್ಕು lakh B P L priority household A A Y cards ಕಾರ್ಡುದಾರರು ಆಗ್ತಾರೆ.
ತುಂಬ
ಇದು still the highest in the whole country, one of the highest or the highest. Almost ಇಷ್ಟು ಪರ್ಸೆಂಟೇಜು ಬಿ ಪಿ ಎಲ್ ಬಹುಶಃ ಯಾವ ರಾಜ್ಯದಲ್ಲೂ ಇರಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಇದೆ. ಇದು ಬ್ಯಾಕ್ಗ್ರೌಂಡ್. ಇದರ ನಡುವೆ ಕೇಂದ್ರ ಸರ್ಕಾರದವರು ನಮಗೆ ಒಂದು ಪತ್ರವನ್ನ ಕಳಿಸಿ ಬರ್ತಾ ಇದ್ದೀನಿ. ಏನು ಈ ಬ್ಯಾಕ್ಗ್ರೌಂಡ್ ಅರ್ಥ ಮಾಡ್ಕೋಬೇಕಲ್ಲ, ಯಾವುದನ್ನು ಐಸೋಲೇಷನ್ ಇಲ್ಲಿ ನಗರ ಅಥವಾ ರೂರಲ್ಲು, ಬೆಂಗಳೂರು, ರೆಸ್ಟ್ ಆಫ್ ಕರ್ನಾಟಕ ಅಂತ ಇಲ್ಲಿ ಕ್ಯಾಟಗರಿ ಇಲ್ಲ. ಯಾಕೆ ನೀವು ನಗರದ ಪ್ರಶ್ನೆ ಬಂದಿದೆ ಅಂದ್ರೆ, ಕೇಂದ್ರ ಸರ್ಕಾರದವರು ಏಳು ಲಕ್ಷ ಎಪ್ಪತ್ತಾರು ಸಾವಿರದ ಇನ್ನೂರ ಆರು
ಐವತ್ತು ಪರ್ಸೆಂಟ್ ಕನಿಷ್ಠ ಫುಡ್ ಸೆಕ್ಯೂರಿಟಿ ಆಕ್ಟ್ ಪ್ರಕಾರ ಐವತ್ತು ಪರ್ಸೆಂಟ್ ಜನಕ್ಕೆ ಕೊಡ್ಲೇಬೇಕು. ಎಪ್ಪತ್ತೈದು ಪರ್ಸೆಂಟ್ ಗ್ರಾಮೀಣ ಭಾಗಕ್ಕೆ.
ಹೇಳ್ತಾ ಅದಕ್ಕೆ ಬರ್ತಾ ಇದ್ದೇನೆ. ತಾವು ನಾನು ಉತ್ತರ ಕೇಳಿಸ್ಕೊಂಡು ನನ್ನ ಉತ್ತರದಲ್ಲಿ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಗ್ಲಿಲ್ಲ ಅಂದ್ರೆ ಆಮೇಲೆ ಕೇಳಿ. ಈಗ ಒಂದು ಲಾಜಿಕ್ ಇರುತ್ತೆ, ರೀಸನಿಂಗ್ ಇರುತ್ತೆ. ಆ ಲಾಜಿಕ್ ಬ್ಯಾಕ್ಗ್ರೌಂಡ್ ಕೊಟ್ರೆ ಕಾಂಟೆಕ್ಸ್ಟ್ ಅರ್ಥ ಆಗುತ್ತೆ. ಕೇಂದ್ರ ಸರ್ಕಾರದವರು ಏಳು ಲಕ್ಷ ಎಪ್ಪತ್ತಾರು ಸಾವಿರದ ಇನ್ನೂರ ಆರು ಪಡಿತರ ಫಲಾನುಭವಿಗಳು, ಇವರು ಶಂಕಾಸ್ಪದ ಫಲಾನುಭವಿಗಳು ಅಂತ ನಮಗೆ ಅವರೇ ಪಟ್ಟಿಯನ್ನ ಕೊಟ್ಟಿದ್ದಾರೆ. ಏನು ಶಂಕಾಸ್ಪದ ಅಂತ ಹೇಳಿದ್ರೆ, ಇವರು ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ದಾರೆ. ಎಲ್ಲಿಂದ ಬಂತು? Central Bureau of Direct Tax, Board of Direct Taxes, ಅದರ ಡೇಟಾಬೇಸ್ ಅಲ್ಲಿ ಇರ್ತಕ್ಕಂಥವ್ರು. ಹಾಗೆ ಜಿ ಎಸ್ ಟಿ ಎನ್ ಅಂದ್ರೆ ಯಾರು G S T turn over ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚು ಡಿಕ್ಲೇರ್ ಮಾಡಿರುವಂತವರು, ಹಾಗೂ ಮಿನಿಸ್ಟ್ರಿ ಆಫ್ ಕಾಮರ್ಸ್ ಅಲ್ಲಿ ಯಾರು ಅಂದ್ರೆ ಕಂಪನಿ ಡೈರೆಕ್ಟರ್ಸ್ ಆಗಿ ರಿಜಿಸ್ಟರ್ ಆಗಿ ನಿಮ್ಗೆ ಗೊತ್ತಿದೆ ಡಿನ್ನೋ ಟಿನ್ನೋ ಏನೋ ಅಂತಾರೆ, ಆ ಸಂಖ್ಯೆಯನ್ನ ಹೊಂದಿರತಕ್ಕಂಥವರು, ಬೇರೆ ರಾಜ್ಯದಲ್ಲಿ ಪಿ ಡಿ ಎಸ್ ಕಾರ್ಡ್ ಹೊಂದಿರುವಂತವರು, ಈ ರೀತಿಯಾಗಿ ಹದಿನಾಲ್ಕು ಕ್ಯಾಟಗರಿಯಲ್ಲಿ ಏಳು ಲಕ್ಷ ಎಪ್ಪತ್ತಾರು ಸಾವಿರದ ಇನ್ನೂರ ಆರು ಪಡಿತರ ಫಲಾನುಭವಿಗಳು ಇವರು ಅನರ್ಹರು ಅಂತ ಕೇಂದ್ರ ಸರ್ಕಾರದವರು ನಮ್ಗೆ ಪಟ್ಟಿಯನ್ನ ಕೊಟ್ಟು ಶಂಕಾಸ್ಪದ ಅಂತ ಹೇಳಿ ಪಡಿ ಅಂತ ಕೊಟ್ಟು ಇವುಗಳನ್ನ ನೀವು ವೆರಿಫೈ ಮಾಡಿ ಅಂತ ಹೇಳಿದ್ದಾರೆ. ಅವುಗಳನ್ನ ನಾವು ವೆರಿಫೈ ಮಾಡ್ತಾ ಇದ್ದೇವೆ. ಅದರಲ್ಲಿ ಯಾರಾದ್ರೂ ಜೆನ್ಯೂನ್ ಅಂತ ಕಂಡು ಬಂದ್ರೆ ಅದನ್ನ ರಿಸ್ಟೋ ಮೇಂಟೈನ್ ಮಾಡ್ಲಿಕ್ಕೆ, ರಿಸ್ಟೋರ್ ಮಾಡ್ಲಿಕ್ಕೆ ನಮ್ಗೆ ಅವಕಾಶ ಇದೆ. ಅದು ಯಾರು ಇದರಲ್ಲಿ ಅನರ್ಹರು ಅಂತ ಕಂಡು ಬರ್ತಾರೆ ಅವರನ್ನ ನಾವೇನ್ ರದ್ದು ಮಾಡ್ತಾ ಇಲ್ಲ, ನಾನ್ ಪ್ರಯಾರಿಟಿ ಹೌಸ್ ಹೋಲ್ಡ್ ಅಂತ ಮಾಡ್ತೇವೆ. ಅಂದ್ರೆ ಎ ಪಿ ಎಲ್ ಕಾರ್ಡ್ಗೆ ಕನ್ವರ್ಟ್ ಮಾಡ್ತೇವೆ ಅಷ್ಟೇ. ಆ ಕನ್ವರ್ಟ್ ಈಗ ನಿಮ್ ಪ್ರಶ್ನೆಗೆ ಉತ್ತರ ಕೊಡ್ತಾ ಇದ್ದೇನೆ. ಆ ರೀತಿ ನಾನ್ ಪ್ರಯಾರಿಟಿ ಹೌಸ್ ಹೋಲ್ಡ್ ಅಂತ ಕನ್ವರ್ಟ್ ಆಗಿದ್ರಲ್ಲಿ ಏನು ನಮ್ಗೆ ಸ್ಪೇಸ್ ಓಪನ್ ಅಪ್ ಆಗುತ್ತೆ ಅದನ್ನ ಫ್ರೆಶ್ ನಾವು ಕೊಡ್ತಾ ಇದ್ದೇವೆ. ಸೊ ಅದರ ಮುಖಾಂತರ ಈಗ ನನ್ನ ಕ್ಷೇತ್ರದಲ್ಲೂ ಈ ಸಮಸ್ಯೆ ಇದೆ, ನಿಮ್ಮದೇ ನಿಮ್ ಕ್ಷೇತ್ರಕ್ಕಿಂತ ಹೆಚ್ಚು ಸಮಸ್ಯೆ ನನ್ನ ಕ್ಷೇತ್ರದಲ್ಲಿದೆ. ಕಾರಣ ನಾನು ಹೇಳಲಿಕ್ಕೆ ಹೋಗುದಿಲ್ಲ.
ನನ್ನ ನನ್ನ ಕ್ಷೇತ್ರ ಅಂತ ಬಂದಿಲ್ಲ.
ನಾನು ಅವುಗಳನ್ನ ಯಾರು ಅರ್ಹರಿದ್ದಾರೆ ಅವರಿಗೆ ಫ್ರೆಶ್ ಆಗಿ ನಾವು ರೀಇಶ್ಯೂ ಮಾಡ್ತೇವೆ ಸಭಾಧ್ಯಕ್ಷರೇ.
Taken this issue.
ಇದು ಸೇ ಕೇಂದ್ರ ಸರ್ಕಾರದವರು ಕೊಟ್ಟಿರೋ ಪಟ್ಟಿ ಇದು, ಅದನ್ನ ನಾವು ಅನುಷ್ಠಾನ ಮಾಡ್ತಾ ಇದ್ದೇವೆ. ಅದರಲ್ಲಿ ಯಾರಾದ್ರೂ ಅರ್ಹರಿದ್ರೆ ಅವ್ರಿಗೆ ರಿಸ್ಟೋರ್ ಮಾಡ್ತೇವೆ, ಅರ್ಜಿ ತಗೊಂಡು ರಿಸ್ಟೋರ್ ಮಾಡ್ತೇವೆ if they are eligible. If they are not eligible ಅವರನ್ನ ನಾನ್ ಪ್ರಯಾರಿಟಿ ಹೌಸ್ ಹೋಲ್ಡ್ ಮಾಡಿ ಅಲ್ಲೇನು ಪಿ ಎಚ್ ಎಚ್ ಓಪನ್ ಆಗುತ್ತೆ, ಬಿ ಪಿ ಎಲ್ ಕಾರ್ಡ್ ಎಷ್ಟು ಓಪನ್ ಆಗುತ್ತೆ ಅಷ್ಟನ್ನ ನಾವು ರೀಇಶ್ಯೂ ಮಾಡ್ತಾ ಇದ್ದೇವೆ. ಅದರ ಮುಖಾಂತರ ನಗರ ಪ್ರದೇಶದಲ್ಲೂ ಕೂಡ ಅದನ್ನ ಕೊಡ್ತೇವೆ. ಅದನ್ನು ಮೀರಿ ಇವ್ರದ್ದೇನಿದೆ ಅಂದ್ರೆ ನೀವು ಐವತ್ತು ಪರ್ಸೆಂಟ್ ಥ್ರೆಶೋಲ್ಡ್ಗೆ ರೀಚ್ ಆಗಲೇಬೇಕು ಅನ್ನುವಂಥದ್ದು ಇವ್ರದ್ದು ಇದೆ. ಅದು ಫುಡ್ ಸೆಕ್ಯೂರಿಟಿ ಆಕ್ಟ್ನ ಆಸ್ಪಿರೇಷನ್ ಕಾನೂನಲ್ಲಿದೆ, ಒಪ್ತೇನೆ. ಆದ್ರೆ ಕರ್ನಾಟಕದಲ್ಲಿ ಎಷ್ಟು ಜನಕ್ಕೆ ನೀವು ನಾವು ಎಲ್ಲ ಸೇರಿ ಕಾಲದಿಂದ ಕಾಲ ಇಷ್ಟು ಜನಕ್ಕೆ ಕೊಟ್ಟು ಅರ್ಹರು ಅನರ್ಹರು ಯಾರು ಏನು ನೋಡದೆ ಕೊಟ್ಬಿಟ್ಟು ಇದು ಸ್ವಲ್ಪ ಸ್ಟ್ರೀಮ್ ಲೈನ್ ಆಗದೆ ಆ ಫುಡ್ ಸೆಕ್ಯೂರಿಟಿ ಆಕ್ಟ್ನ ಫಿಫ್ಟಿ ಪರ್ಸೆಂಟ್ ಆಸ್ಪಿರೇಷನ್ ರೀಚ್ ಆಗೋದು ಕೂಡ is a slight challenge. But nevertheless ಇದೇನು ನಾನ್ ಪ್ರಯಾರಿಟಿ ಹೌಸ್ ಹೋಲ್ಡ್ಗೆ ಶಿಫ್ಟ್ ಆಗ್ತಾರೆ, ಆ ಕೋಟಾನ ಫ್ರೆಶ್ ಆಗಿ ಪ್ರಯಾರಿಟಿ ಹೌಸ್ ಹೋಲ್ಡ್ ಅನ್ನ ಗುರುತಿಸಿ ಅವರಿಗೆ ಕೊಡುವಂತ ಕೆಲಸ ಮಾಡ್ತಾ ಇದ್ದೇವೆ. ಹಾಗಂತೇಳಿ ಫಿಫ್ಟಿ ಪರ್ಸೆಂಟ್ ರೀಚ್ ಆಗದೆ ಹೋಗ್ಬಹುದು, ಬಟ್ ಗ್ರಾಜುವಲಿ ಅದ್ರ ಕಡೆಗೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ ಸಭಾಧ್ಯಕ್ಷ.
ಓಕೆ, ಹರೀಶ್ ಗೌಡ್ರು.